ಯಪ್ಪ ಮರ, ಈ ಏರ ಹೇಳೋ ಸಾಕ್ ಸಾಕ ಹೊಟ್ಟೆ ಹೋಗ್ಲಪ್ಪ ನನಗ.
ಏ ನಿನ್ ಬಾಯಾಗ ಹುಚ್ಚ ಇಲ್ಲಿ.
ಹಿಡ್ಕೊಳ್ರಿ. ಅಯ್ಯಪ್ಪ, ಏನ ಯಾರ ಬಾಯ ಹುಚ್ಚು ಐತಿ? ಆ ತೆಗಿಲಿ ತೆಗಿಲಿ ಹಾಕ್ ಸೋಯ್ ಮಗನ. ಅಯ್ಯ, ಏನೋ ಏನು ಬರ್ಕೋದ ಚಡ್ಡ ನೀರ್ ಮಗಕ್ ಬೀಳಾಕತ್ತಾವ. ಹಚ್ಚಿ ಗುಂಡ ಕರ್ರಿನ ಬಾಯ ಹುಚ್ಚು ಇಲ್ಲಿ ಅಂತ. ರೂಸ್ ಗಾಡಿ.
ಎದಕ್ ಮತ್ ಹೋಗ್ಬೇಕು ಮತ್?
ನಡಿ ಗಾಡಿ ಹೊಡಿ.
ಹ್ಮ್, ಹೋಗ್.
ಒದರ್ಲಿ. ಕಡ್ಲಿ ಗಿಡ ರೀ, ಕಡ್ಲಿ ಗಿಡ, ತಾಜಾ ತಾಜಾ ಜವಾರಿ ಕಡ್ಲಿ ಗಿಡ ರೀ.
ಏ ಕಡ್ಲಿ ಏನಾರಿ?
ಅಮ್ಮಾರ, ಕಡ್ಲಿ ಗಿಡ ಬೇಕ್ರಿ? ಬರ್ರಿ ಅಮ್ಮಾರ.
ಹೆಂಗಪ್ಪ ಕಡ್ಲಿ ಗಿಡ?
ಕಡ್ಲಿ ಗಿಡ ರೀ ಅಮ್ಮಾರ, ನಿಮಗಾದ್ರ 40 ರೀ, ನಿಮ್ಮ ಮನ್ಯಾನವ್ರು ಬಂದ್ರ 60 ರೀ.
ಮತ್ತೆ ಮನ್ಯಾಗಿನವ್ರಿಗೆ ಯಾಕೆ ಎಲ್ಲಾರು ಕೊಡೋದೇನ?
ಇಲ್ರಿ, ತುಟ್ಟಿ ಯಾಕವ್ರಿ? ಹೆಂಗ್ ಹರ್ಕೋಬ್ಯಾಡ್ರಿ ಅಕ್ಕಾರ.
ಏನ ತಿಂದ್ರ ಒಂದ?
ತಡ್ರಿ, ಏಟ್ ಬೇಕು ಹೇಳ್ರಿ.
ಅಲ್ಲ, ಒಂದ್ ತಿಂದ್ರ ಏನಾತ?
ನಿಮ್ ಕೈಯಾಗ ಕೊಡ್ತೇನಲ್ಲ, ನೀವು ಹರ್ಕೊಂಡ್ ತಿನ್ರಿ ಬೇಕಾದಟ್ಟ.
ಹೆಂಗ್ ಕೆಜಿ ಹೇಳದನ ಹೇಳ.
50 ರೂಪಾಯಿ ಕಿಲೋ ರೀ ಅಕ್ಕಾರ. ನೀವು ಹರ್ಕೊಂಡ್ ಬಡ ಬಡ ತಿಂದ್ಬಿಡ್ರಿ. ಹಿಡ್ರಿ, ತಗೋ ಹಿಡೀರಿ.
ಅಯ್ಯ, ಒಂದೆರಡು ಹಾಕೊಂಡ್ ತಿಂದ್ರ ಏನಾತು ಯಪ್ಪ? ಯಾಕ ದೇವ್ ಮಾಡ್ತಾ ಮಾಡ್ತೀವಪ್ಪ?
ತಡ್ರಿ ಅಪ್ಪ, ನಿಮ್ಗೆ ಎಟ್ ಬೇಕು ಹೇಳ್ರಿ, ಅಟ್ ಕೊಡ್ತೇನೆ.
ಮಾರಾವ ನೀನು ಎಲ್ಲಾರ?
ಎಟ್ ಬೇಕು ಹೇಳ್ರಿ, ಅಟ್ ಕೊಡ್ತೇನೆ.
1 ಕೆಜಿ ಕೊಡು, 40 ರೂಪಾಯಿ ಮಾಡಿ.
45 ರೂಪಾಯಿ ಹಿಡಿತೇನೆ ನೋಡ್ರಿ.
ಇಲ್ಲ, 40 ರೂಪಾಯಿ ಮಾಡಿದ್ರೆ ತಗೋತೇನೆ, ಇಲ್ಲ ಅಂದ್ರೆ ಬಿಡ.
ಇಲ್ತೋರಿ ಅಕ್ಕಾರ, ಬೋನ್ಗಿ ಟೈಮ್ ರೀ ನಿಮ್ದ.
ಅಯ್ಯೋ ಅಯ್ಯೋ, ಹೆಂಗ ಮಾಡ್ತಾನ? ಅಯ್ಯೋ, ಅವತಾರ ನೋಡಿ ಇವ ಒಂದ ದೆವ್ವಾಗೇನ್ ಹಂಗ?
ಹೇ ನೋಡ್ರಿ
ಅಯ್ಯ, ಚಂದ ತೂಕ ಮಾಡ.
ನೋಡ್ರಿ
ಅಯ್ಯೋ ಬಾಳೆ, ಇನ್ನೊಂದು ಹಚ್ಚ.
ನೋಡ್ರಿ ಅಕ್ಕಾರ, ಬರುದಿಲ್ರಿಪ್ಪ, ಇಡ್ರಿ.
ಇನ್ನೊಂದು ಇಡ. ಇನ್ನೊಂದು ಇಡಯಪ್ಪ, ಇನ್ನೊಂದು ಇಡ.
ನಮಗ್ ಹೊಲ್ದಾರ್ ಕೊಡ್ತಾರನ್ರಿ ಹಂಗ?
ಇಲ್ಲ, ಒಂದ ಇಡ, ಏನಾಗಂಗಿಲ್ಲ, ಇಡಿ ಒಂದ.
ಹಾ, ಇಟ್ಟೆ ನೋಡ್ರಿ.
ಆಯ್ತು, ಅಲ್ಲಿ ತಗದಿ ನೋಡ್ದೆ, ಮೋಸ. ಹಿಂಗೆಲ್ಲ ಮೋಸ ಮಾಡಿದ್ರೆ ಆಗೋದಿಲ್ಲಪ್ಪ.
ತೋರಿಪ್ಪ, ತಿನ್ರಿ. ರೊಕ್ಕ ಯಾರು ಕೊಡ್ತಾರ್ರಿ ಅಕ್ಕಾರ?
ಸರಿ.
ಅದ್ನ
ಅಯ್ಯ, 10 ರೂಪಾಯಿ ವಾಪಸ್ ಕೊಡಪ್ಪ, ನೀ ಏನ?
ಹೇಳ್ರಿಪ್ಪ, ತಗೋತಾನ ಹೇಳ್ರಿ, ಹಂಗ್ಯಾಕ?
10 ರೂಪಾಯಿ ವಾಪಸ್ ಕೊಡು. ಓಹೋ, ಭಾಳ ಆತಪ್ಪ ನಿಂದ. ಅಯ್ಯೋ ಯಪ್ಪ.
ಆ ಕಡ್ಲಿ ಗಿಡ ರೀ, ಕಡ್ಲಿ ಗಿಡ ರೀ, ತಾಜಾ ಕರಿ ಅಮ್ಮಾರ, ಕಡ್ಲಿ ರೀ.
ಬಾಂಡೆ ತಿಕ್ಕೋಬಪ್ಪ, ನಾ ಕಡ್ಲಿ ಗಿಡ ತಗೋತಾನೆ.
ಹಾ ರೀ,
ಬಾಂಡೆ ತಿಕ್ಕೋಬ, ನಾ ಕಡ್ಲಿ ಗಿಡ ತಗೋತಾನೆ ನನ್ನಿ.
ಕಡ್ಲಿ ಗಿಡ ತಗೋತೇನ ಅಂದ್ರೆ ಮನಿ ಕೇಳಿಬೇಕಾರೆ ಮನಿ ಕಟ್ಟಿಸ್ಕೊಡ್ತೇನ್ರಿ. ಅಮ್ಮಾರ, ಯಾರ ಹೆಲ್ಪಿಗೆ ಕರ್ಕೋಬೇಕ್ ಬ್ಯಾಡ್ರಿ.
ತಿಕ್ ಏನು ಬೇಕು ಯಪ್ಪ?
ಯಾರಿಲ್ರಿ?
ಏನು ಯಾರಿಲ್ಲ.
ಬಂಡೆ ತಿಕ್ಕಾಕ ಒಬ್ಬೇಕ ಕುಂತ ಬೇ.
ಯಾರಿಲ್ಲ ಯಪ್ಪ, ಅದಕ್ಕೆ ನಾ ಒಬ್ಬಾಕಿ ತಿಕ್ಕಾಕತ್ತಾನೆ.
ಹಾ, ನಾ ಇಂಥವ್ರಿಗೆ ಸಹಾಯ ಮಾಡ್ತೇವೆ ತಗೋ. ನೀ ಕಡ್ಲಿ ಗಿಡ ತಗೋತೇನಂದ್ರ ನಾ ಮಾಡೋದಿಲ್ಲ ಅಂದ್ರೆ ಹೆಂಗ ಬೇ ಅದ?
ತಿಕ್ಕಪ್ಪ, ತಿಕ್ಕ ತಗೋತೇನೆ ಕಡ್ಲಿ ಗಿಡ.
ಹ್ಞೂ ಬೇ. ಅಮ್ಮ, ಅದು ನೋಡ್ಬೇ ಬಾಂಡೆ.
ಹೇಳೋ ಬೇಡ ಮುಸ್ರಿ ಐತ ಹೋಗಿ ಗಂಗಾದಂದು ಎಂದೆನ್ ತೊಳ್ದಿದ್ದು ಹೇಳ.
ಅಮ್ಮ, ಕಡ್ಲಿ ತಗೋದಿಲ್ಲ?
ಒಲ್ಲೆಪ್ಪನ.
ಕಾ
ಕಡ್ಲಿ ಗಿಡ ಒಲ್ಲೆ ನಾನು.
ಏ ನಿನ್ನ ಅವನೇ ಬಾಂಡೆ ತೊಳ್ಯಾಕ ಹಚ್ಚಿದಲ್ಲಿ ಇಲ್ಲಿ.
ಮುಸ್ರೆ ಮುಸ್ರೆ ಹೋಗ್ಲಿಲ್ಲ ಅದ್ರಂದು ಬಾಂಡ್ಯದಂದು.
ಅಮ್ಮ, ಏನ್ ಲೆಪ್ಪ ಆಕಿ, ಬಾಂಡೆ ತಿಕ್ಕಿಸ್ಕೊಂಡ್ಲ ಕಡ್ಲಿ ಗಿಡ ತಗೋತೇನೆ ಅಂತ ಹೇಳಿ. ಬಾಂಡೆ ತಿಕ್ಕಿದ ಮೇಲೆ ಕಡ್ಲಿ ಗಿಡ ಬ್ಯಾಡ ಹೋ ಬಾಡೆ ಅಂದ್ಲ.
ನೀನು ಮುಂದೆ ಹೋಗಿ ಮಾರವನು ಅಲ್ಪ ಮಾರ್ಯ. ಆ ಕಡ್ಲಿ ಗಿಡ ರೀ, ಕಡ್ಲಿ ಗಿಡ, ಡುಂಡನು ಕಾಯಿ ಇದ್ದಿದ್ದು ಕಡ್ಲಿ ಗಿಡ ರೀ. ಬಾಣ ಕಡ್ಲಿ ಗಿಡನ ಏನ ಹರ್ಕೋಬೇಡ್ರಿ ಓಪ.
ಅಣ್ಣ ಕಡ್ಲಿ ಗಿಡ ಹೆಂಗ?
ಎಟ್ ಬೇಕು ಹೇಳ ಕೊಡ್ತೇನೆ.
ಹೆಂಗೆ ಕೆಜಿ?
ಕೆಜಿ ಗಣ 40.
40.
ಹಾ ತಡ್ರಿ ಕೊಡ್ತಾನೆ, ಕೈ ಬಿಡ್ರಿ.
ತಡಿ, ಟೇಸ್ಟ್ ನೋಡ್ಬೇಕು ಬೇಡ.
ತೂ ತಿನ್ರಿ ನೀವು.
ಕೊಡ್ರಿ.
ಕೈ ಹಾಕಿ ಹಾಕಿ ನಾಲ್ಕು ನಾಲ್ಕು ಒಯ್ದ ಹರದ್ರ
ಹುಳ ಆತೈತೆ ನೋಡ್ರಿ ಇದಕ್ಕೆ.
ಹುಳ ಎಲ್ಲೈತು ಮಾರ್ಯ? ಹುಳ ಅಲ್ಲದ, ಹುಳ ಅಲ್ಲದ, ಕಡ್ಲಿಕಾಯಿ ಅದ.
ಥೂ ಥೂ ಥೂ, ಏನು ಅಲ್ಲಿ ಹುಳ ಇದ್ದಿದ್ದು ತಿಂತೀಯಲ್ಲ ನೀ. ಎಂತ ಒಮ್ರೆ ಚಲೋ ಕಾಯಿ ಕೊಡಿಲ್ಲ ತಿನ್ನಾಕ.
ಏನ ಹರ್ಕೋಬೇಡ ಓಪ, 20 ರೂಪಾಯಿ ಕಾಯಿ ಇಲ್ಲಿ ಹರ್ಕೊಂಡ್ ತಿಂತಿ. ನಿಂಗೆ ತಮಿಳ್ನಾಗ ಹೇಳನಪ್ಪ, ಏನ್ ಹೇಳಕತ್ತಿಲ್ಲ ಹರ್ಕೋಬೇಡ ಅಂತ ಹೇಳಿ.
ಯಾಕಣ?
ಎಟ್ ಕೊಡ್ಲಿ ಹೇಳ?
ಒಂದ್ ಕೆಜಿ ಹೇಳೋಣ ಅಲ್ಲಿ.
ಏ ಕಮ್ಮಿ ಅಕ್ಕಿ ಅವ.
ಎಷ್ಟ್ ಒಂದ್ 2 ಕಿಲೋ ಹಾಕ್ಲೇನ ನೋಟಕ್ಕ?
ಏ ಒಂದು ನೋಟಕ್ಕೆ ಹಾಕ್ಪ. ಹಾಂ
ಏ ಎಲ್ಲಿಂದ ಬರ್ತೀರ್ಲೇಪ್ಪ ಬಿಸಿಲಾಗ?
ಏ ಕೊಡು.
ಏ ಅಣ್ಣ ಬರ್ವಾ.
ಕಡ್ಲಿಕಾಯಿ ಹರಿದ ಕಾಲ್ಮರ್ಲಿ ಹೊಡ್ತೇನೆ ನಿನಗ. ಎಟ್ ಬೇಕು ಹೇಳ?
ಅಟ್ಟ ಕೊಡು, ಇನ್ನೊಂದು ನೋಟ ಕೊಡು ಅದ್ರಾಗ.
20 ರೂಪಾಯಿ ಕೊಳ್ಳೆ.
ತಿನ್ನಾಕ ಬಿಡಿ,
ಹಾ
ಒಂದು 5 ರೂಪಾಯಿ ಕೊಡ. ಇವಷ್ಟು ಕೊಡಿ ಒಟ್ಟು.
ತಿನ್ನಾಕ ಬಿಡಿ.
ಏನ ಕೈ ಬಿಡು ಓಪ್ಪ, ಇನ್ನು ಸುಳ ಮತ್ತೆ ವಜ್ಜಾಕತ್ ನೋಡ.
ಅಲ್ಲೋ ಮತ್ತೆ ತಿನ್ನಾಕ ಮತ್ತೆ
ಏ ಪಿಸರ್ ಹಡ್ಸಿಕಂಡ್ರಿ, ನಿಂಬೆ ನುದ್ರು ಬೀಳಿಲೆ ತಿನ್ನೋದೆಲ್ಲ ನೋಟಕ್ಕೆ ಕಡ್ಲಿ ಗಿಡ ತಿಂದ್ರಿ, ಮತ್ತೆ ಇನ್ನೊಂದ್ ನೋಟಕ್ ಕೊಡ.
ಹೇ ಎಲ್ಲಿ ಒಮ್ರೆ 4 ತಿಂದೇವಿ, ಏನು ನೋಟಕ್ಕೆ ಆಗ್ತೈತಿ ಅದ?
ಇಲ್ಲ ಇಲ್ಲ ಸಾಲಕ್ಕೆ ಗಿರ್ನಿ ಚಾಲೂನು ಮಾಡ್ಯ ನೀವು.
ನೋಟಾಕಂದ್ರೆ ಒಂದು 2 ಗಿಡ ಬರ್ತಾವ.
ಈಗ ನಿನಗೆ ಬೇಕೋ ಬೇಡ ಅಷ್ಟೇ ಹೇಳಣ್ಣ. ಏ ಹೋಲಿ ಗಾಡಿ ತುಗ್ಸ್ಕೊಂಬರ್ಬಾಳಿ ತೆಗಿರ್ಲಿಪ್ಪ ಮರ ಆ ಕಡೆ.
ಕೊಡು ಕೊಡು.
ನಿಮಗೆ ಬೇಕೋ ಬೇಡ ಅಷ್ಟೇ ಹೇಳಣ್ಣ.
ಏ ಬೇಕಣ.
ಕಡ್ಲಿ ಗಿಡ ಎಟ್ರದ್ ಕೊಳ್ಳಿ? ಏ ಎಷ್ಟು 20 ರೂಪಾಯಿ ನೋಡು.
ಇನ್ನೊಂದು ನೋಟಕ್ಕೆ ಹಾಕಿ ಕೊಡು. 20 ರೂಪಾಯಿ ನೋಟಾಕ ಮತ್ತು 40 ರೂಪಾಯಿ ಕೆಜಿ ಅಂದ್ರೆ 20 ರೂಪಾಯಿ ಹೆಂಗಲ್ಲಿ?
ಹಾಂ
ಅರ್ಧ ಕೆಜಿ ಬರ್ತೈತೆ.
10 ರೂಪಾಯಿ.
ಹಾಂ ಆಯ್ತಪ್ಪ, ನಿಮಗೆ 20 ರೂಪಾಯಿ ಕೊಳ್ಳಿ.
ಹ್ಞೂ
ಇದು 10, ಇದು 10, 20, ಇದು 5 ರೂಪಾಯಿ ಫ್ರೀ ತಗೋಣ.
ಬ್ಯಾಡ ತಗೋ ನಮ್ಗೆ. ಅಲ್ಲಿ ತುಕ್ಕಕ್ಕೆ ಹಚ್ಚಲ್ಲಿ, ತೂಕಕ್ಕೆ ಎದಕ್ಕೈತವ?
ಆಯ್ತು ನೋಡಣ, ಬಂದೈತೋಪ್ಪ.
ಏ ಇದು ಹಾಕಣ.
ಇದೇನಿದು ಅರ್ಧ ಕೆಜಿ ಕಲ್ಲು ಇದು?
ಬಂದಿಲ್ಲ ಅಣ್ಣ.
ಹಾಂ ಏ ಅಣ್ಣ ನೀ ಯಾಕೆ ಹೋಪ್ಪ?
ಏನು ಇದು? ತಗೋ ಹಿಡಿ ಇದನ್ನ, ತಗೋ ಹಿಡಿ ಇದನ್ನ. ಅರ್ಧ ಕೆಜಿ ಕಲ್ಲು ಐತೆ ನೋಡ್ದೆ.
ಏ ಅಣ್ಣ ಏಪ್ಪ ತಕಡಿ ಮುರ್ದಿ ಹೋ ಮರ್ಯಾ.
ಹಚ್ಚ. ಐ
ಮೊನ್ನೆ 1700 ಕೊಟ್ಟು ತಂದಾನೆ. ನೀನು ಕಡ್ಲಿ ಬೇಕೋ ಬೇಡ ಹೇಳ.
ಬೇಡ ಇದ.
ಏಪ್ಪ ಸಿಗಿರ್ಲಿಪ್ಪ.
ತಡಿ ಅಣ್ಣ, ಬೇಕ.
ಏ ಹೇ ತೋ, ಹಂಗ್ಯಾಕೆ ಮಾಡತ್ತೀವಿ? ಮತ್ತೆ ಅಟ್ ಸಣ್ಣ ಇಟ್ರೆ ಯಾವ ತೋತಾನ?
ಗುನ್ನಪ್ಪ ಏನ್ ತೋ, 5 ಕಿಲೋ ತಗೋ.
ಹ್ಞೂ ತೋ ಹಿಡಿ ಇದನ್ನಟ.
ತೋ ಹಚ್ ತೋ ಯಪ್ಪ ತೋರಿ ನಕ್ಕೊಂತ ಏರಿ ಅತ್ತಾಗ ನಡ್ರಿ.
ಹ್ಞೂ ತೋ ಹಿಡಿ. ಹ್ಞೂ ಬರ್ಲ್ಯಾ? ಹ್ಞೂ.
ಕಡ್ಲಿ ಗಿಡ ರೀ. ಅವ್ರು ಇಡ್ಲೆ ಹಿಡ್ಕೋರ್ಲಿ ಅದನ್ನ. ಆ ಕಡ್ಲಿ ಗಿಡ ರೀ, ಕಡ್ಲಿ ಗಿಡ, ಕಡ್ಲಿ ಗಿಡ ರೀ.
ಕಡ್ಲೆಕಾಯಿ ರೀ, ಕಡ್ಲೆಕಾಯಿ ಕಡ್ಲಿಗಿಡ ರೀ.
ಜರ ಕಡ್ಲಿ ಗಿಡ ಕೊಡ್ರಿ.
ಅಜ್ಜಾರಂತ ಯಾರಿಗ ಅನ್ನತ್ತೀರಿ?
ನಿಮ್ಗ ರೀಪಾ.
ಅಜ್ಜ ಕಣಕತ್ತೀನಿ.
ಮತ್ತ ಅಜ್ಜ
ಕಣ್ಣಾಗ ಏನಾರ ಸಣ್ಣ ಹುಡುಗರು ಏನಾರ ಇಟ್ಕೊಂಡಿನ? ಆ ಅಲ್ಲ, ಸೀದಾ ಮಾತಾಡ್ರಿ ಅಂತಂದ್ರ ಅಜ್ಜಾರನ್ನ ಹಾಕತ್ತೀರಲ್ಲ.
ಸೀದಾ ಮಾತಾಡೋ ಕಲಿಯು.
ಇನ್ನ ನನಗದ ಭಾಳ ಅಂದ್ರೆ 32 ವಯಸ್ಸ. ಬಂದರ ಅಜ್ಜಾರ ಕಡ್ಲಿ ಗಿಡ ಕೊಡ್ರಿ ಅಂದ್ರ
ಮತ್ ಕಡ್ಲಿ ಗಿಡ ಕೊಡಂದ್ರ ನೀ ಹೆಂಗ್ ಸಿಕ್ಕದ ಮಾತಾಡ್ತಿಲ್ಲ? ಕಡ್ಲಿ ಗಿಡ ಕೊಡ.
ಏನಾತು ಈಗ?
ಏನಾತೀಗ? ಕಡ್ಲಿ ಗಿಡ ಕೊಡ 1 ಕಿಲೋ. ಹೆಂಗ್ ಕಿಲೋ?
ಎಷ್ಟ?
ಹೆಂಗ್ ಕಿಲೋ?
50 ರೂಪಾಯಿ ಕಿಲೋ.
ಹಾಂ, 30 ರೂಪಾಯಿ ಕಿಲೋ ಮಾಡ್ಕೊಡ.
50 ರೂಪಾಯಿ. ಆ ಬರೋಂಗಿಲ್ಲ ಅಣ್ಣ.
30 ರೂಪಾಯಿ ಕಿಲೋ. ಬರೋಂಗಿಲ್ಲ ಅಂದ್ರೆ ಎದಕ್ಕೆ ವ್ಯಾಪಾರ ಮಾಡಕ್ ಬಂದಿ? ಮತ್ತೆ ಎದಕ್ಕೆ ವ್ಯಾಪಾರ ಮಾಡಕ್ ಬಂದಿ?
ಆ ಯಾರು ಅಣ್ಣನೇ?
ನೀವ್ಯಾರ?
ಆ MP ಏನ್ MLA ನೀ?
ನೀ ಯಾರ? ಜಂಡುನ
ಆ ಜಾಂಡುನೇ ಇರ್ಲಿ ಗಾಂಡುನೇ ಇರ್ಲಿ.
ತರಬು ತಗೋತಿಲ್ಲ ಕಡ್ಲಿ ಗಿಡ ಈಗ.
ಅಲ್ಲೋ ಅಣ್ಣ, ನೀ ಹೆಂಗ್ ಮಾತಾಡಕತ್ತಿ?
ಅಯ್ಯ ಮತ್ ನೀನು
ನಿನಗ ಅಜ್ಜಾರ ಅಂದ್ರೆ ನಡಿತೈತಿ
ಈ ಕಡ್ಲಿ ಗಿಡ ಕೊಡು ಮಾರ, ಸುಳ್ಳ ತಲೆ ಕೆಡ್ಸ್ಬಾರ್ದು. ನಮ್ಮ ಹುಡುಗರು ಅದಾರ, ನಮ್ಮ ಕಡ್ಲಿ ಗಿಡ ಕೊಡ.
ಅಣ್ಣ. ಮರ್ಯಾದೆ ಕೊಡತ್ತೇನೆ, ಮರ್ಯಾದೆ ಕೊಟ್ಟು ಮರ್ಯಾದೆ ಇಸ್ಕೋರಿ. ಆ ಮತ್ ವಜ್ಜಾಕತ್ ನೋಡ್ರಿ, ಮತ್ ಭಾಳ ಕೆಟ್ಟ ವಜ್ಜಾಕತ್ ನೋಡ್ರಿ.
ಮುದಕ್ ಹಡ್ಸಿ ಮಗನ, ಕಡ್ಲಿ ಗಿಡ ಕೊಡ.
ಏ ಏನ್ ಅನ್ನಕತ್ತಿ?
ಮತ್ತಷ್ಟು ಕಡ್ಲಿ ಗಿಡ ತಗೊಂಡ್ ನೋಡ.
ಕಡ್ಲಿ ಗಿಡ ತಗೋತಿ?
ಹ್ಮ್,
ಏ ಅಣ್ಣ, ನಾ ಕುದ್ದು ಹೋಗ್ಕೊತ ನೋಡ ಮತ್ತೀಗ.
ಮತ್ ತಗೊಂಡ್ ಹೋಗಿ
ಹಾ ಪೋಯ ಮಕ್ಕಳದಿರ್ಲೇಪ ಮರ್ಯಾ ನೀವು. ಓನ್ಯಾ ಕಡ್ಲಿ ಗಿಡ ಮಾರ್ಕೊಂಡ್ ದುಡ್ಕೊಂಡ್ ತಿನ್ನೋಕ್ ಬಂದವ್ ನೀ ಹಿಂಗ ಕಾಡ್ತೀರ ಅಂದ್ರ?
ಎದಕ್ ಬೈತಿಲೇ ಮತ್ತ ಮುದುಕಾದಲ್ಲೇ ಮುಕ್ಕಳಾಗ?
ಆ ಮುದುಕ ಅನ್ಬೇಡ, ನಂಗೆ ಸೀಟ್ ಬರ್ತೈತಿ.
ಹೋಗ್ಲೇ ಹೋಗ, ಕಡ್ಲಿ ಗಿಡ ಕೊಡ್ಬಾ.
ತಮ್ಮ ಅಣ್ಣ ನಡಿತೈತಿ.
ಕಡ್ಲಿ ಗಿಡ ಕೊಡ್ಬಾರು ಮುದುಕ್ ಸುಳ ಮಗನ ಬಾ.
ಯಾಕೆ ಬಯತ್ತೀರಿ?
ಏನಾತ್ಲಿ?
ಹಾ ಬೈಬ್ಯಾಡ್ರಿ ಅಣ್ಣಾರ.
ಏನಾತ?
ಹಾ ಬಯಾಕ್ ಹೋಗ್ಬೇಡ ತಪ್ಪ.
ಏನಾತ? ಯಾಕ್ಲೇ? ಯಾಕ?
ಏನ್
ಏನಾತ? ಏನಾತ?
ನಡಿ.
ಏಪ್ಪ ಹೋಗ್ಲಿಪ್ಪ.
ಏ ನನಗ ನಡ್ಲೆ ಮನಿಗೆ ನಡಿ.
ನಿನ್ಗೈತ್ ಮಗನ, ನೀನ್ ನೋಡಂತೆ.
ಏನಾತ?
ಕಡ್ಲಿ ಗಿಡ ಮಾರ,
ಏ ನೀ ಬೇಡ ಬೇಡ, ಪಪ್ಪಿಗತೆ ಮಕ ಮಾಡಾಕ ಬೇಡ, ಸೀದಾ ಹೇಳ ಬಾಯಿಲಿಂತ್ರ.
ಕಡ್ಲಿ ಗಿಡ ಮಾರ್ಕೊಂತ ಬರಾತಿದ್ದಾರೆ ಅಣ್ಣ. ಕಡ್ಲಿ ಬಂದವನ ಅಜ್ಜ ಕಡ್ಲಿ ಕೊಡ್ರಿ ಅಂದ. ಅಜ್ಜ ಅಲ್ರಿಪ್ಪ, ಅಜ್ಜ ಅನ್ಬಾರ್ದಪ್ಪ, ತಮ್ಮ ಅನ್ನಾರ ಅನ್ನಂತ ನಾ ಅಂದಾರಿ.
ನಿಮ್ಮ ಹೆಸರ ಅಜ್ಜಾರ? ಹಾ
ಅದಕ್ ಸಂಬಂಧ ಹುಸ್ವ ಮಗನ ಬೈದಾಡಕತ್ತಾನ್ರಿ.
ಹೌದನ? ನಿನಗ ಹುಚ್ಚಳ ಮಗನ ಅಂತೇಳಿ.
ಹಾ ರೀ, ಇರ್ಬೇಕ್ರಿ ಭೂಮಿ ಮ್ಯಾಲೆ ನಿಮ್ಮಂತವ್ರು ಇರ್ಬೇಕ್ರಿ.
ಏ ಇರ್ಲಿ ರೀ.
ತಗೋರಿ ಮಾಲಕ್ರೆ, ತಗೋರಿ ಅದ.
ಏನ್ರಿ? ಏ ಬ್ಯಾಡ ನನಗ್ ಕಡ್ಲಿ.
ಏ ಅನ್ನಾರ ತಗೋರಿ, ನನ್ನ ಕಷ್ಟದಾಗ ನೀವು ಭಾಗಿಯಾಗಿರ ಅಂದ ಮ್ಯಾಲ ನಾ
ಏ ಅಲ್ಲೇ ನೀನು ದುಡುತ್ತೀನವ, ನೀವಿಬ್ರು ಜಗಳ ಮಾಡಾಕತ್ತೀರ ಅಂತ ನಾ ಬಿಡ್ಸಾಕ್ ಬಂದೇನ್. ಬ್ಯಾಡ ನನ್ ಕಡ್ಲಿ ಗಿಡ್ಲಿ ಏನ್ ಬೇಡ.
ಬ್ಯಾಡ್ರಿ ಅನ್ನಾರ, ನನ್ನ ಕಷ್ಟದಕ್ ನೀವು ಬಂದಿರಂದ್ರ ನೀ ತಗೋರಿ ತಗೋರಿ.
ಅಲ್ಲೋ ನಿನ್ಗೆ ಇದ್ರಾಗ 10-20 ರೂಪಾಯಿ ಲಾಭ ಸಿಗ್ತೈತೆ, ತಗೊಂಡ್ ಏನ್ ಮಾಡ್ಲಿ ನಾ? ಬ್ಯಾಡ ನನಗ, ಬ್ಯಾಡೋ ಇರ್ಲಿ, ಬ್ಯಾಡ ನನಗ, ಬ್ಯಾಡ ನನಗ ಇರ್ಲಿ.
ನಿಮ್ಮ ಅಣ್ಣನ ಮಕ್ಕಳ ನಿನ್ನ ಮಕ್ಕಳಿಗೆ ಎಲ್ಲಾರು ಹೋಗ್ಕೊಡ್ರಿ. ಏ ಅಣ್ಣ ಇಷ್ಟು ತಗೋತೀರಿ? ಆ ಇನ್ನ ಎರಡು ತಗೋರಿ ತಗೋರಿ, ಇನ್ನ ಎರಡು ತಗೋರಿ.
ಏ ಬ್ಯಾಡ ಇರ್ಲಿ.
ಸಾಲುಂಗಿಲ್ರಿ ಅವ, ತಗೋರಿ ಇನ್ನ ಎರಡು ತಗೋರಿ, ಇನ್ನ ಎರಡು ತಗೋರಿ.
ಏ ಸಾಕು ಸಾಕ್ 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 ಬಿಡ.
ಸಾಕ್ರಿ ಅಣ್ಣ, ಇವ್ ಎರಡು ತಗೋರಿ, ಸಾಕ್ರಿ ಇವು ಸಾಕ್ರಿ ಅಣ್ಣ, ಹೋಗ್ರಿ.
ಏ ಬ್ಯಾಡ, ಸಾಕ್ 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 ಇಷ್ಟ ಸಾಕ್ ತಗೋ. ಬರ್ಲಿ ಅಣ್ಣ.
ಲೇ ಎಷ್ಟು ಚಲೋ ಇದ್ದವ ಪಾಪ, ಬಂದವನ ಪಟ್ ಪಟ್ ಯಾರು ಹೊಡೆದ ಹೊಡೆದ ಅವಂಗ.
ನಮಸ್ಕಾರ ರೀ ಅಣ್ಣಾರ, ಬರ್ತೇವ್ರಿ, ಹೋಗಿ ಊಟ ಮಾಡಿ ಬರ್ತೇವ.
ಏ ಅಣ್ಣಾರ ಕಡ್ಲಿಗರ ಕೊಡ್ರಿ.
ನಳೆ ಹಾ ಏ ಅಲ್ಲೇ
ಏ ಏ ಹಾಕ್ ಮಕ್ಕಳದಾರ್ಲಿ ಅವ್ರ.
ಮತ್ತ್ ಮುಕುಳಿ ಆಟ್ ನೋಡ್ರಿ ಅವ್.
ಹೋಗ್ಲಿ ಬಿಡ್ರಿ ಅತ್ತಾಗ. ಅಲ್ಲಿ ಇರ್ಬೋದನ್ ನೋಡ್ರಿ ಅವ್ರ.
ಎಲ್ರಿ ಅಣ್ಣಾರ?
ಅಲ್ಲಿ.
ಅಲ್ಲಿ ರೀ?
ಹಾ.
ಯಪ್ಪ, ಅಲ್ಲೇ ನೋಡ್ಕೊ ಬರೋಣ ಇಲ್ಲಿ ಅವಂಗ.
ಏ, ಬರ್ರಿ ಇಲ್ಲಿ ಒಬ್ರ.
ನಾ ಹೋಲೆ ನೋಡಿ ಬರೋಣಲ್ಲಿ.
ಒಬ್ರ ಯಾರ ಬರ್ರಿಪ್ಪ.
ಕಾಯಿ ಚಲೋ ಅದಾವಲ್ಲ?
ಕಾಳು ಚಲೋ ಅದಾವ ನೋಡ್ರಿ.
ಚಲೋ ಕಾಯಿ ಅದಾವ್ರಿ ಅಣ್ಣಾರ, ಫ್ರೆಶ್ ಕಾಯಿ ರೀ ಅವ.
ಹಾ, ಏ ಭಾಳ ವ್ಯಾಪಾರ ಭಾಳ ಆಗೈತ್ ಕಾಣ್ತೈತ್ರಿ, ಎಷ್ಟ ಉಳ್ದೈತಿ?
ಅದಾರ ಎಲ್ಲ ಕಾಯಿ ತುಡು ಮಾಡ್ಕೊಂಡು ಹೋಗ್ಯಾರ್ರಿಪ್ಪ, ಎಲ್ಲಿ ವ್ಯಾಪಾರ ಆಕೈತ್ರಿ?
ಅಯ್ಯೋ ಬಿಡ್ರಿಪ್ಪ, ತುಡುಗ್ ಹಡ್ಸಿ ಮಕ್ಳ ಭಾಳ ಆಗ್ಯಾರ ಇಲ್ಲೇ.
ಅಣ್ಣಾರ?
ಈ ಮ್ಯಾವಲೇವ ಅಲ್ಲ, ನಾ ಅಲ್ಲಿ ಮಂದಿ ಬಗ್ಗೆ ಹೇಳಿದ್ರೆ ಇವ್ ನಮ್ಮ ದೋಸ್ತ ಮುಕುಳಿ ಹಾಡಾತಾನಿಲ್ಲೋ ಪಾಪ ಇವಂದ. ಥೂ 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 ಥೂ, ಏನಪ್ಪ ಹುಡುಗರ.
ತಿನ್ರಿ ಅಣ್ಣ, ಇನ್ನೊಂದ್ ಎರಡು ತಿನ್ರಿ.
ಏ ಏ ಇರ್ಲಿ ತೋರಿ, ಹೋಗ್ಬರ್ರಿ.
ಇಂಥ ಬುದ್ಧಿ ಮಾತು ಹೇಳೋರ್ ಬೇಕ್ರಿ ನಂಗೆ.
ಹಾ, ಬುದ್ಧಿ ಮಾತು ಹೇಳೋರ ಭಾಳ ಮಂದಿ ಅದಾರ ತಗೋರಿ ಇಲ್ಲಿ. ಯಾವ್ಲೇ ನೀವು?
ಈಗ ತಿನ್ನೋ ಇಲ್ವ?
ತಿಂತೇನ್ ತೊಂಬ ಅಲ್ಲೇ.
ಇಡೇ ಮತ್ತಲ್ಲಿ ಹೇಳತ್ತಿಲ್ಲ ಬುದ್ಧಿ ಮಾತೆ.
ಯಾ ಬುದ್ಧಿ ಮಾತ?